ಸೂರ್ಯನ ನಂಬ್ಕೊಂಡ್ರೆ ಏನು ಹೇಳಕ್ಕೂ ಇಲ್ಲ ಮಾಡಕ್ಕೂ ಇಲ್ಲ. ಇವ್ರು ಮಾತ್ರವ ಮನೆನೆಲ್ಲನೂ ಹಾಳು ಮಾಡ್ತಾ ಕೆಡತ್ತಾ ಕೂತವ್ರೆ. ಮನೆ ಹಾಳು ಮನೆ ಗುಡಿಸಿ ಗುಂಡ ಅಂತ ಮಾಡಕ್ ಬಿಡ್ತಾರೆ. ಸೂರ್ಯ ನಮ್ಗೆ ಕಂಡು ಆಯ್ಕಿಲ್ಲ. ನಾನು ಹೋಗಿ ಹೇಳ್ಬಿಡ್ತೀನಿ, ಹಿಂಗಲ್ಲ ಕಣ್ರವ ಹಂಗೆ, ಹಂಗಲ್ಲ ಕಣ್ರವ ಹಿಂಗೆ, ಬೇಡ ಅಂತ. ಇಲ್ಲಿ ಯಾರೋ ನಿಷ್ಠುರ ಆಗೋದು ಬೇಡ, ಏನು ಬೇಡ, ಮನೆ ಹಾಳು ಮಾಡ್ತಾ ಕೂತ್ಕೊಳ್ಳೋದ ಸರಿ ಇಲ್ಲ ಇವರು. ಯಾಕೆ ಬೇಕು ಅಂತ ಚೆನ್ನಾಗಿರೋ ನಂದಿನಿ ಬುದ್ಧಿ ಕೆಡಿಸ್ಬಿಟ್ಟಯ್ಯ. ಅವರ ಅದಕ್ಕೆಗೆ ಔಷಧಿ ಹಾಕೋ ಕೆಲಸ ಮಾಡೋರೆ. ಅವ್ರು ಹಿನ್ನಾರು ಹೆಚ್ಚು ಕಡಿಮೆ ಮಾಡಿದ್ರೆ ಏನು ಕತೆ, ಏನು ಕತೆ? ನಂಬಕ್ಕಾಯ್ಕಿಲ್ಲ ಇವ್ರನ್ನೆಲ್ಲವ. ನಂಬ್ಕ ಕೂತ್ಕೊಳಕದ ಜನ ನಂಬ್ಕೊಂಡು ತಾಳು. ಬಂದು ಬಂದ ತಕ್ಷಣ ಹೇಳ್ಬಿಡ್ತೀನಿ, ಅವ್ರ ಜೊತೆ ಆಡಕ್ಕೂ ಆಯ್ಕಿಲ್ಲ ಕತೆ. ಇವರು ಅವ್ರ ಅದಕ್ಕೇನುವೆ ಅವ್ರ ಅಣ್ಣನೂ ಹೋಗ್ಲಿ ಅನ್ಕೊಂಡಿದ್ದೆ. ಅವ್ರು ಹೋದ್ರು ಅವ್ರದ್ದೇನೋ ತೊಂದರೆ ಇಲ್ಲ, ಬಂದರು ಹೋದ್ರು ಅಪ್ಪ. ಇವರೇ ಸುಮ್ಮನೆ ಮಾ ಬಾಣ್ತನ ಮಾಡ್ತೀವಿ ಅಂತ ಬಾಣ್ತನೂ ಮಾಡ್ತಿಲ್ಲ, ಏನೂ ಮಾಡ್ತಾ ಇಲ್ಲ. ಸುಮ್ಮನೆ ಕೂತ್ಕೊಂಡು ಓಡಾಡ್ಕೊಂಡು ಹಾಂ ಮಗ ಇರ್ತದೆ. ಮಗ ಮನೆ ಕಳ್ಳಿ ಮಾಡಲಿ ನಂದಿನಿ ಮನೆ ಕಳ್ಳಿ ಅಂದಾರ ಕಿರ್ಚಾಡೋದು ಹರ್ಚಾಡೋದು. ಯಾವ ಸೀಮೆ ಬಾಣ್ತನ ಮಾಡ್ತಾ ಇದಾರೆ ಇವರು? ಏನು ಬಾಣ್ತನ ಮಾಡಕ್ಕಲ್ವ ಇವ್ರದ್ದು ಬಾಣ್ತನವ? ಥೂ, ಸುಮ್ಮನೆ ನನಗಂತೂ ಸಾಕು ಸಾಕಾಗಿ ಹೋಗ್ಬಿಟ್ಟದೆ ಅವ್ರ ಜೊತೆಗೆ ಆಡಿ ಆಡಿಯೇ. ಒಂಚೂರು ಅಚ್ಚುಕಟ್ಟಿಲ್ಲ, ಏನಿಲ್ಲ. ಏನು ಹೆಂಗೆ ಬೇಕು ಹಂಗೆ ಆಡ್ಕೊಂಡು ನಿಂತವ್ರೆ ಇಲ್ಲಿ, ಹೆಂಗೆ ಬೇಕು ಹಾಗೆ ಹೇಳಿದ ಮಾತು ಕೇಳ್ತಾ ಇಲ್ಲ ಇವರು. ಏನಾರು ಮಾಡ್ಕೊಳ್ಳಿ ತಕೋ, ಇಲ್ಲ ನಾವು ಬಾರೆಗ ಮಾಡ್ಕೊತೀವಿ, ಇಲ್ಲ ಹೋಗಿ ಅಂತ ಅಂತೀನಿ. ಅದೆಲ್ಲ ಬೇಡವ, ಏನಾರು ಹೇಳ್ಬಿಟ್ಟು ಕಳಿಸ್ಬಿಡದೆ. ಸೂರ್ಯ ಅಂತ ಹೇಳಕ್ಕಿಲ್ಲ ಕತೆ ಅವನು. ಓ ಬೀಗ್ರೆ, ಏನು ಮಾಡ್ತಿದ್ದೀರಿ? ವಾಟ್ಕೊಂಡ್ರಾ? ಹ್ಞೂ ಆಯಿತು. ನೀವು? ಹ್ಞೂ ಆಯಿತು, ಊಟ ಆಯಿತು. ಯಾಕ ಕಣೆ ಹೊಟ್ಟೆ ಹಸಿತಿತ್ತು ಅದಕ್ಕೆ ತಳು ಈ ನನ್ನ ಮೈ ಹೋಗಿ ಉಣ್ಕೊ ಬರೋದ ಅಂದ್ಬಿಟ್ಟು ಹಂಗೆ ಹೋಗೋದ ಅನ್ಕ ಅನ್ಕೊಂಡಿದ್ದೆ. ಏನು ಬಿಗ್ರೆ ಹಿಂಗೆ ಆರಾಮಾಗಿ ನಿಂತ್ಕೊಬಿಟ್ಟಿದ್ದೀರಿ? ನಿಮ್ಮ ಜೊತೆ ಏನೋ ಮಾತಾಡ್ಬೇಕಾಯ್ತು, ಮುಖ್ಯವಾದ ವಿಚಾರ ಅದಕ್ಕೆ. ಏನು ನನ್ನ ಜೊತೆ ಮಾತಾಡ್ಬೇಕಾಯ್ತಾ? ಏನು ವಿಚಾರ? ಏನೋ ಮಗ್ಗಿಗಿನ ಹೆಸ್ರಿಗೆ ಆಸ್ತಿಸ್ತೇನಾರು ಬರೆಯಕ್ಕೇನಾರು ಮಾತ್ಗೆ ತಡ್ಕೊಂಡಿದ್ದೀರಾ ನೀವು? ಬೀಗರು ಆಮೇಲೆ ಸೂರಿ ಎಲ್ಲ ಮಾತ್ಗೆ ತಡ್ಕೊಂಡಿದ್ದೀರಾ? ಅದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀರಾ? ಹೆಂಗಿರು ಮಗ ಹುಟ್ಟದಲ್ಲ, ಏ ಏನು ಮಾಡಿ ಗೊತ್ತಾ, ಅಚ್ಚುಕಟ್ಟಾಗಿ ಇಲ್ಲ ಏನು ಮಾಡಿ ಒಂದೇ ಮನೆನೇ ಬರ್ದು ಬಿಡಿ ಮಗಿನ ಹೆಸ್ರಿಗೆ, ನಂದಿನಿ ಹೆಸರಿಗೆ ಹೊಲಪ್ಪನ ಏನಾದ್ರು ಬರ್ಕೊಡಿವ್ರಂತೆ, ಈ ಮಗಿಗೆ ಮನೆನೇ ಬರ್ದು ಬಿಡಿ, ಚೆನ್ನಾಗಿರ್ತದೆ. ಮಾರಾಣಿ ಹಂಗೆ ಮಹಾಲಕ್ಷ್ಮಿ ಹಂಗೆ ಮನೇಲಿ ಲಕ್ಷ್ಮಿ ಹಿಂಗಿರ್ತದೆ, ಮನೆ ಬರ್ಕೊಟ್ಬಿಡಿ. ಓಹೋ ಆಸೆ ನೋಡಪ್ಪ ಆಸೆಯ ಈಗ್ಲೇಯ. ಅಲ್ಲ ನಮ್ಮ ಮಗಿಗೆ ನಮ್ಗೆ ಬರೆಯೋದು ಗೊತ್ತಿಲ್ವ ನಮಗೆ? ಇವ್ರನ್ನ ಹೇಳ್ಸ್ಕೊಂಡು ಮಾಡಿಸ್ಕೊಂಡು ನಮ್ಮ ಮಗಿಗೆ ಆಸ್ತಿ ಬರಿಬೇಕಾ? ಸುಮ್ಮನೆ ಸದಾಶಿವ್ರಿಗೆ ಅದೇಗೇನಂತ ಸಂಜೆ ಗಂಟೆ ದುಡ್ಡು ಆಸ್ತಿ ಬದುಕಟ ಇನ್ಯಾರಿಗೆ ನಾವು ಸಂಪಾದನೆ ಮಾಡೋದು? ನಮ್ಮ ಮಕ್ಳಿಗೆ ತಾನೆ, ನಮ್ಮ ಮಕ್ಳಿಗೆ ತಾನೆ. ಇವ ಅಮ್ಮ ಯಾಕೆ ಹಿಂಗಾಳು? ಸುಮ್ಮನೆ ಸಂಜೆ ಗಂಟೆ ದುಡ್ಡು ಕಾಸು ದುಡ್ಡು ಕಾಸು ಏನು ಬಾವಳಿ ಹಿಡ್ಸ್ಬಿಡ್ತಾರೆ ಮಾತ್ರವೇ. ಏನು ದುಡ್ಡು ಕಾಸು ಏನು ತಿಂದಾರ? ಬೇಕು ದುಡ್ಡು ಕಾಸು ಬೇಡ ಅಂತಲ್ಲ, ಎಲ್ಲ ಅದಕ್ಕೆ ಮಾಡೋದು. ಆದ್ರೂ ಎಲ್ಲ ವಿಚಾರಕ್ಕೂ ಬರೀ ದುಡ್ಡು ದುಡ್ಡು ಅಂತವ. ಏನು ಬಿಗ್ರೆ ಸುಮ್ಮನೆ ಆಗೋದ್ರಲ್ಲ ನೀವು? ಇಲ್ಲ ಇಲ್ಲ, ದುಡ್ಡು ಕಾಸು ವಿಚಾರ ಅಲ್ಲ ಕತೆ. ನಮ್ಮ ಮಕ್ಳಿಗೆ ನಮಗೆ ಮಾಡೋದು ಗೊತ್ತು, ಏನು ಮಾಡಬೇಕು ಏನು ಮಾಡಬೇಕು, ಹೊಲ ಬ- ಬರಿಬೇಕು, ಮನೆ ಬರಿಬೇಕು, ಯಾರಿಗೆ ಏನು ಬರಿಬೇಕು ಅಂತ ಎಲ್ಲವೂ ಗೊತ್ತು ನಮಗೆ. ಅದ್ರ ಬಗ್ಗೆ ನೀವು ದಯವಿಟ್ಟು ಏನು ಹೇಳಕ್ಕೆ ಬರಬೇಡಿ ಆಯಿತಾ? ಆಮೇಲೆ ಬೇಜಾರು ಮಾಡ್ಕೊಬೇಡಿ, ಮೊದಲಾಗಿ ಬೇಜಾರು ಮಾಡ್ಕೋಬೇಡಿ. ಅರ್ಧ ಇನ್ನುವೇ ಈಗ ವಿಚಾರ ತೆಗ್ದಿಲ್ಲ, ಆಸ್ತಿ ಪಾಸ್ತಿ ಬದುಕಟ್ಟ ಅದ್ರ ಬಗ್ಗೆ ಈ ವಿಚಾರ ಏನೂ ತೆಗ್ದಿಲ್ಲ. ಆ, ಇಲ್ಲೇ ಫ್ಯಾಕ್ಟ್ರಿಲೇ ಬಾರಿ ಕೆಲಸ ಎಲ್ಲ ಅವೇ, ಆಮೇಲೆ ನಿಧಾನಕ್ಕೆ ಅದು ಮಾಡಿಸ್ಕೊಳಕಾಯ್ತದೆ. ಯಾರೆಲ್ಲ ಹೆಸ್ರಲ್ಲಿದ್ದಾವು? ನಮ್ಮ ಯಜಮಾನ್ರ ಹೆಸ್ರಲ್ಲವೇ, ನನ್ನ ಹೆಸರಲ್ಲವೇ.
ಯಾವಾಗ ಬೇಕು ಅವಾಗ ನಾವು ಮಾಡ್ಕೊಡ್ತೀವಿ. ಅದ್ರ ಬಗ್ಗೆ ಏನೂ ಇಲ್ಲ, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ನೀವು. ಅದು ಏನು ನಾವು ನಿಮ್ಮ ಮಗಳಿಗಾಗ್ಲಿ ನಿಮ್ಮ ಮಗನಿಗಾಗ್ಲಿ ನಿಮ್ಮ ಮೊಮ್ಮಗಳಿಗಾಗ್ಲಿ ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕಿಲ್ಲ. ನಿಮ್ಗೆ ಹೆಂಗೆ ಮಗಳು, ನಮಗೆ ಮಗಳಿಗಿಂತ ಎಸ್ ಹೆಚ್ಚು. ನಂದಿನಿ ಅವಳಲ್ಲ ನಮಗೆ ಮಗಳಿಗಿಂತ ಹೆಚ್ಚು. ಅವಳಿಗಂತೂ ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡ್ತಿದ್ದಿಲ್ಲ, ಮಾಡೋಕ್ಕೂ ಇಲ್ಲ. ಆ, ಮೋಸ ಮಾಡೋದಾಗಿದ್ರೆ ಇಂಥ ಕತೆಗಳೆಲ್ಲ ಆದ್ರೂ ಮನೆ ಇಡ್ಸ್ಕೊಳವ. ಬೇರೆಯವರಾಗಿದ್ರೆ ಹಾಡೋರು, ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತೇಳು ಇಂತೇಳು ಅಂತ. ಅರೆ ನಾವು ಯಾಕೆ ಆಡಕ್ಕೆ ಹೇಳಿ, ತಪ್ಪ ಎಲ್ಲ ಮಾಡ್ತಾರೆ, ಮಕ್ಕಳು ತಪ್ಪು ಮಾಡ್ತವೆ ಅಂದ್ಬಿಟ್ಟು ಸುಮ್ಮನೆ ಆಗಿರೋದು ಅಷ್ಟೇ. ಅದಕ್ಕೆ ಅದೆಲ್ಲ ಬಿಟ್ಟಾಕಿ. ನಾನು ಏನು ಗೊತ್ತಾ ಮಾತಾಡ್ಬೇಕು ಅನ್ಕೊಂಡಿದ್ದು, ಆ, ನಮ್ಮ ನಂಟ್ರು ಪಂಟ್ರೆಲ್ಲ ಆಡ್ಕೋತಾರೆ. ಹಾಂ, ಬಾಣ್ತಲ್ವ ಅವ್ರ ಊರ ಮನೇಲಿ ಮಾಡಬೇಕು, ಅಪ್ಪನ ಮನೇಲಿ ಏನು ಮಾಡೋಕ್ಕೆ ಅಂತ ಎಲ್ಲ ಕೇಳ್ತಾ ಕೂತವ್ರೆ. ಅದಕ್ಕೆ ನಿಮ್ಗೆ ಏನು ಅಭ್ಯಂತರ ಇಲ್ಲ, ಬೇಜಾರಿಲ್ಲ ಅಂದರೆ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ನಿಮ್ಮ ಮನೆಗೆ ಕರ್ಕೋಗಿ ಬಾಣ್ತನ ಮಾಡಿ, ನೆಂಟ್ರು ಪಂಟ್ರು ಎಲ್ಲ ನೋಡಕ್ಕೆ ಬರ್ತಾರೆ, ಮಾಡಕ್ಕೆ ಬರ್ತಾರೆ. ಹಾಗೆ ಈ ಮನೇಲೆ ಬಾಣ್ತನ ಮಾಡ್ತಾವೆ ಅಂದರೆ ಹಾಡ್ಕತ್ತಾರೆ ನಮ್ಮ ಕಡೆಯವರು. ಅದಕ್ಕೆ ನೀವು ನಿಮ್ಮ ಮನೆಗೆ ಕರ್ಕೊಂಡೋಗೋದಿದ್ರೆ ಕರ್ಕೊಂಡು ಹೊಂಟೋಗ್ಬಿಡಿ ಒಂದು ಮೂರು ತಿಂಗಳು, ಆಮೇಲೆ ಬೇಕಾದ್ರೆ ಕಳಿಸಿವ್ರಂತೆ. ಹ್ಞೂ, ಅದಕ್ಕೆ ಸೂರಿಗೆ ಹೇಳು ಅಂದರೆ ಅವ್ನ ತಲೆಗೆ ಕತೆ ಇಲ್ಲ. ಅದಕ್ಕೆ ನೀವಾದ್ರೂ ನಿಮ್ಗಾದ್ರೂ ಹೇಳಿದ್ರೆ ಅರ್ಥ ಆಯ್ತದೆ ಅಂತ ಅಂದ್ಬಿಟ್ಟು ಹಂಗೆ ಹೇಳ್ತಾನೆ, ಅರ್ಥ ಮಾಡ್ಕೊತಿದ್ದೀರಲ್ವ? ಅದೇ ನಮ್ಮ ಕಡೆಯವರೆಲ್ಲ ಏನು ಹಾಡ್ಕೊತಾ ಕೂತವ್ರೆ ಅದಕ್ಕೆ. ಅಯ್ಯೋ ಬೀಗ್ರೆ, ಇಷ್ಟೇಯಾ? ಅಲ್ಲ, ಇದಕ್ಕೆ ಯಾಕೆ ತಲೆ ಕೆಡ್ಸ್ಕೊ ಕೂತಿದ್ದೀರಿ ನೀವು? ನಾನು ಏನೋ ಅನ್ಕೊಬಿಟ್ಟಿದ್ನಲ್ಲ. ಅಯ್ಯೋ, ಹಾಡೋರ್ಗೆ ಮಾಡೋರ್ ಬಾಯ್ನ ಮುಚ್ಚಕ್ಕಾಗದ? ನೀವೇ ಹೇಳಿ. ಅವ್ರೇನೋ ಹಾಡ್ತಾರೆ, ಅವ್ರ ಬಾಯ್ನ ಮುಚ್ಚಿಸ್ಕೊ ಕೂತ್ಕೊಳಕ್ಕಾಗದ? ಬುಟ್ಟಾಕಿ ಈ ಕಿವಿರ್ ಕೇಳಿಸ್ಕೊಂಡು ಈ ಕಿವಿರ್ ಬುಟ್ಟಾಕ್ಬೇಕು. ನಿಮಗೆ ಗೊತ್ತಿಲ್ವಾ? ಏ, ನಿಮಗೆ ಗೊತ್ತಿಲ್ವಾ ಹೇಳಿ? ಏ, ಇದೆ ಅಲ್ಲವಾ, ಲೆಕ್ಕಕ್ಕೆ ತಕೋಬೇಡಿ. ಹಂಗನ್ನಿ, ನಮ್ಮ ಕಡೆ ಹಿಂಗೆ ಮಾಡೋದು, ಗಂಡನ ಮನೇಲೆ ಮಾಡೋದು ಅಂತ ಅನ್ನಿ. ಅಲ್ಲ, ನಂದಿನಿಗೆ ಇಲ್ಲ ಇರಕ ಆಸೆ. ನಾವೇನೋ ಕರ್ಕೊ ಹೊಂಟೋಯ್ತೀವಿ, ಯಾಕೆ ಮಗ್ಳನ್ ಕರ್ಕೋಕೈತಿಲ್ವಾ? ಮಗ್ಳನ್ ಕರ್ಕೋಗಿ ಬಾಣ್ತನ ಬಸ್ರತನ ಮಾಡಕ್ಕಾಯ್ತಿಲ್ವಾ ನಮಗೆ? ಹಾಂ, ಒಂದು ಮಗಳು ಹೆತ್ತೀವಿ, ಅದನ್ನು ಮಾಡಕ್ಕಾಯ್ತಿಲ್ಲ ಅಂದ್ರೆ ಏನು ಅರ್ಥ ಹೇಳಿ ನೀವೇ? ಅದನ್ನು ಮಾಡಕ್ಕಾಯ್ತಿಲ್ಲ ಅಂದ್ರೆ ಏನು ಅರ್ಥ ಹೇಳಿ? ಏ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡಿ, ಹಾಡೋರು ಹಾಡ್ಕೊಳ್ಳಿ ಬಿಡಿ. ಈಗ ನಮ್ದು ನಿಮ್ದು ಇರೋದು, ನಾವು ನೀವು ಚೆನ್ನಾಗಿವಿ, ಹಾಡೋರ್ ಬಾಯ್ನ ಮುಚ್ಚಸಕ್ಕತ್ತದ? ನಾವು ಚೆನ್ನಾಗಿರ್ತೀವಿ, ಅದೇ ಸಾಕು ಕತೆ. ಅವ್ರೇನೋ ನೂರ್ ಥರ ಅಂತಾರೆ, ಮನೇಲಿ ಹೆಂಗಿವಿ ಏನು ಎತ್ತ ಅಂತ ನಮ್ಗೆ ಅಲ್ವಾ ಗೊತ್ತಿರೋದು. ಇಲ್ಲ ಇಲ್ಲ, ನಮ್ಮ ಕಡೆಯವರೆಲ್ಲ ಬಾರಿಯ ಇದು ಆಮ್, ಇಲ್ಲ ಕತೆ. ಕರ್ಕೊಂಡಾರು ಹೋಗಿ ಒಂದು ಮೂರು ತಿಂಗಳು ಬಾಣ್ತನ ಮುಗಿಸ್ಕೊಂಡು ನಾವೇ ಕರ್ಕೊ ಬಂದ್ಬಿಡ್ತೀವಿ. ನಮಗೂ ಮಗಿನ ಬಿಟ್ಟು ಇರೋಕ್ಕಾಯ್ಕಿಲ್ಲ. ಹಂಗನ್ಬಿಟ್ಟು ಮಗಿನ ಬಿಟ್ಟು ಇರೋಕ್ಕಾಯ್ಕಿಲ್ಲ ಅಂದ್ಬಿಟ್ಟು ಬಾಣ್ತನ ಮಾಡ್ದೆ ಹಂಗೆ ಏನಕ್ಕಾಯ್ಕಿಲ್ಲ. ನಾವೇ ಪ್ಯಾಕೆಟ್ಗೆಲ್ಲ ಹೋಗ್ಬೇಕು. ಸೂರ್ಯನುವೇ ಮಗ ಮಗ ಅನ್ಕೊಂಡು ಮನೇಲೇ ಕುತ್ಕೊಬಿಡ್ತಾನೆ. ಮೇಲೆ ಫ್ಯಾಕ್ಟ್ರಿಗೂ ಬರೋಕಿಲ್ಲ. ಅಲ್ಲಿ ಕೆಲಸ ಎಲ್ಲರೂ ಯಾರು ಮಾಡೋರು? ಅದಕ್ಕೆ ಒಂದು ಒಂದು ಮೂರು ತಿಂಗಳು ಕರ್ಕೊಂಡು ಹೊಂಟೋಗ್ಬಿಡಿ. ಒಂದು ಮೂರು ನಾಲ್ಕು ತಿಂಗಳು ಬಾಣ್ತನ ಮಾಡಿದ್ಮೇಲೆ ಬೇಕಾದ್ರೆ ನಾವೇ ಬಂದು ಕರ್ಕೊ ಹೋಯ್ತೀವಿ. ಇಲ್ಲಿ ಸೂರಿ ಕೆಲಸ ಮಾಡಿದ್ರೆ ಹಂಗೆ ನಿಂತ್ಕೊಬಿಡ್ತಾನೆ. ಫ್ಯಾಕ್ಟ್ರಿ ತಗೋ ಅದನ್ನೇ ನಂಬ್ಕೊತೀವಿ. ಅವ್ನ ಕೆಲಸನೂ ಬಿಟ್ಬಿಟ್ಟವನೇ, ಕಷ್ಟಪಟ್ಟು ಅವ್ನು ಕೆಲಸ ಕೊಡಿಸಿದ, ನಾವು ಓದಿಸಿ ಮಾಡಿಸಿ ಕೆಲಸ ಕೊಡಿಸಿದ, ಅದನ್ನು ಬಿಟ್ಬಿಟ್ಟವನೇ. ಈಗ ಫ್ಯಾಕ್ಟ್ರಿನಾರು ಅಚ್ಚುಕಟ್ಟಾಗಿ ನೋಡ್ಕೊಬೇಡ್ದ? ಮಗಿಗೆ ನೋಡಬೇಕು ಅಂದರೆ ವಾರಕ್ಕೆ ಹದಿನೈದು ದಿವ್ಸಕ್ಕೆ ಒಂದ್ಸಲ ಬರ್ತಾನೆ, ಬಂದು ನೋಡ್ಕೊ ಹೋಯ್ತಾನೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಈಗ ಕರ್ಕೊ ಹೊಂಟೋಗ್ಬಿಡಿ. ನಂದಿನಿ ಜೊತೆ ಮಾತಾಡ್ತೀನಿ. ಆ, ಹೋಗಿದ್ದು ಅಚ್ಚುಕಟ್ಟಾಗಿ ಬಾಣ್ತನ ಬಸ್ರು ಥರ ಮಾಡ್ಕೊಂಡು ಕರ್ಕೊ ಬನ್ನಿ. ಆಮೇಲೆ ನಮ್ಮ ನೆಂಟರು ಪಂಟ್ರು ಬರ್ತಾರೆ, ಅವ್ರು ನೋಡ್ಕೊ ಮಾಡ್ಕೊಂಡು ಹೋಗ್ಲಿ, ಆಮೇಲೆ ಬೇಕಾದ್ರೆ ಕರ್ಕೊ ಬರೋದ ಅಂತ. ಮಗ ಅದಲ್ಲ, ಮಗಿನ ಆಸೆಗೆ ಇಲ್ಲೇ ಹುಡ್ಕೊಬಿಡ್ತಾನೆ. ಈಗ ಫ್ಯಾಕ್ಟ್ರಿಲೆಲ್ಲ ಕೆಲಸ ಭಾರಿ ಅದೇ. ಮಗಾಗೆ ಒಂದು ವಾರ ಆಯಿತು.
ಆದ್ರೂ ಫ್ಯಾಕ್ಟ್ರಿಗೆ ಕಾಲಾಕಿಲ್ಲ, ಮುಗ ಮುಗ ಅಂತ ಕೂತವ್ರೆ. ನೀವೇ ಹೇಳಿ, ದುಡ್ಡು ಕಾಸು ಸಂಪಾದನೆ ಮಾಡೋದು ಬೇಡವಾ ಮಗಿಗೆ? ಹಿಂಗೆ ಮಾಡ್ತಾ ಕೂತ್ಕೊಳಕ್ಕಾಗದ? ಅಯ್ಯೋ ಸರಿ ಕತ್ ಬಿಡಿ, ಇಷ್ಟ ಹೇಳ್ತಾ ಇದ್ದೀರಲ್ಲ. ನಂದಿನಿ ಜೊತೆ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಸೂರಿ ಜೊತೆ ಮಾತಾಡ್ತೀನಿ. ನೋಡ್ದೆ ಸೂರಿನ ಹೇಳ್ತೀನಿ ನಿಮ್ಮ ಮಗನಿಗೆ, ಅಪ್ಪ ಹೋಗಪ್ಪ, ಅದಕ್ಕಪ್ಪ ಮಗಿನ್ಗಾಗಿ ಮನೇಲಿ ಕೂತಿದೀಯೇ, ಆ, ಹೋಗು, ನಾವಿಲ್ಲಿ ಬಾಳ್ತನ ಮಾಡ್ತೀವಿ ಅಂತೀನಿ. ಸುಮ್ಮನೆ ಯಾಕೆ ಅಲ್ವಾ? ಏ, ಹೇಳಿದ್ನಲ್ಲ ಸೂರಿಗಿಂತ ಹೆಚ್ಚಾಗಿ ನಮ್ಮ ಕಡೆಯವ್ರು ಬರ್ತಾರೆ ಅಂತವ. ಹಾಗೇನಂತ ಹೇಳೋದು ನಾವು? ಏ ಬಾ, ಇಲ್ಲ ಕತೆ, ಇಲ್ಲ ಅಂದರೆ ಒಂದು ಐಡಿಯಾ ಮಾಡಿ. ಆ, ಇಲ್ಲಾಂದ್ರೆ ಆಗಲ್ಲ ಅನ್ಬಿಡಿ, ಬಾಣ್ತನವ ನಾನೇ ಮಾಡ್ಕೊತೀನಿ. ಅಲ್ಲ, ಸೊಸೆಗೆ ನಾನು ಬಾಣ್ತನ ಮಾಡೋಕ್ಕಾಯ್ಕಿಲ್ವಾ? ನಾ ಹೇಳಿ ನೀವೇ, ನಮ್ಮ ಸೊಸೆಗೆ ಬಾಣ್ತನ ಮಾಡೋಕ್ಕಾಯ್ಕಿಲ್ವಾ? ಆಗದೇವ್ರು ಹೇಳಿ, ನಾವೇ ಮಾಡ್ಕೊತೀವಂತೆ, ನಮ್ಮ ಮೊಮ್ಮಗ ಅಲ್ವಾ? ಅಲ್ಲ ಕಣ್ಬಿಗ್ರೆ, ಇದು ಯಾಕೆ ಹಿಂಗೆ ಮಾತಾಡ್ತಿದ್ರಿ? ನನ್ನ ಮಗಳಿಗೆ ಒಂದು ಬಾಣ್ತನ ಮಾಡಕ್ ಹೋಯ್ಕಿಲ್ವಾ ನನ್ನ ಕೈಲಿ? ಚೆನ್ನಾಗಿ ಮಾತಾಡ್ತಿದ್ರಿ ಕಂತ ಕಳಿ. ಇರೋಳೊಬ್ಳು ಮಗಳು, ಅವಳಿಗೆ ಬಾಣ್ತನ ಮಾಡಕ್ಕಾಯ್ಕಿಲ್ಲ ಅಂತ ಅಂತಿದ್ದೀರಲ್ಲ, ಸರಿ ಕತ್ ಬಿಡಿ, ಕರ್ಕ ಹೋಯ್ತೀನಂತೆ. ನಾವೆಲ್ಲೋ ಸೂರಿ ಉಳ್ಕೊಳ್ಳಿ ಅಂತ ಅಂತಲ್ಲ, ಅದಕ್ಕೆ ನಾವು ಉಳ್ಕೊಂಡಿದ್ದು. ಏ ನಾವೇನು ಇಲ್ಲಿ ಬಾಣ್ತನ ಮಾಡಕ್ಕಿದಾವ? ಇಷ್ಟ ಅನ್ಕೊಂಡಿರ್ತೀರಕ್ಕಂತ ತಕೊಳ್ಳಿ. ಅಲ್ಲ, ನೀವು ಸುತ್ತಿ ಬಳಸಿ ಯಾಕೆ ಮಾತಾಡಿರಿ? ಹಾಂ, ಡೈರೆಕ್ಟೇ ಹೇಳ್ಬಿಡಿರಿ, ಇರಕ್ಕೆ ಇಷ್ಟ ಇಲ್ಲ ನಿಮ್ಮನ್ನ ಇರ್ಸ್ಕೊಳಕ್ಕೆ ಅಂತವ. ಏನು ಗೊತ್ತಿಲ್ದಾನೆ ನಿಮ್ಮ ಮನೆಗೆ ಬಂದಿದ್ದಾವ? ನಾವೆಲ್ಲ ಸೂರ್ಯ ಅಷ್ಟು ಕೇಳ್ಕೊತಲ್ಲ ಅಂದ್ಬಿಟ್ಟು ನಾವು ಹಂಗೆ ಮಾಡಿದ್ದು. ಏ, ಬುಡಿ, ಭಾರಿ ಬೇಜಾರು ಮಾಡ್ಬಿಟ್ರಿ ಕತೆ, ಭಾರಿ ಬೇಜಾರು ಮಾಡ್ಬಿಟ್ರಿ ನೀವು. ನಿಜವಾಗ್ಲೂ ಹೆಂಗಿರ್ತಿಂಗ ಆಡ್ತಿದ್ರಿ ಅಂತ ಅನ್ಕೊಂಡಿದ್ದಿಲ್ಲ. ಅದೇ ಹಿಂಗಾಡ್ಬಿಟ್ರಲ್ಲ ನಾವು ಬಂದಿರೋದಕ್ಕೆ. ಸರಿ ಬಿಡ್ರಪ್ಪ, ಬುಡಿ, ಸರಿ ಕತೆ, ಏನು ಹೋಗ್ಬೇಕು ಅಲ್ವಾ? ನೋಡಿ, ನೀವು ಬಂದಿರೋದಕ್ಕೇನು ಬೇಜಾರಿಲ್ಲ ನಮಗೆ. ಅದೇ ನಮ್ಮ ಕಡೆಯವ್ರು ಬರ್ತಾರೆ ಅಂತಂದ್ನಲ್ಲ, ಮಗನೆಲ್ಲ ನೋಡಕ್ಕೆ ಬರ್ತಾರೆ, ಇಲ್ಲೇ ಇದ್ರೆ ಅವ್ರು ಏನಾರು ಅನ್ಕೋತಾರೆ ಅಲ್ವಾ? ಅದಕ್ಕೆ ಹೇಗಿದ್ರು ರುಕ್ಮಿಣಿನೂ ಅವ್ರ ಅಪ್ಪನ ಮನೇಲೆ ಬಾಣ್ತನ ಮಾಡಿಸ್ಕೊಬಂದ್ಲು, ನಂದಿನೇನು ಹಂಗೆ ಮಾಡಿಸ್ಕೊಬಂದ್ರೆ ಸರಿ ಆಯ್ತದೆ, ಹಾಂ ಅಲ್ವಾ? ಆಮೇಲೆ ನೋಡು, ಅವ್ರಿಗೊಂಥರ ಇವ್ರಿಗೊಂಥರ ಮನೇಲಿ ಅಂತ ಅಂತಾರೆ. ಸುಮ್ಮನೆ ಹಾಕ್ಬೇಕು, ಎಲ್ಲರೂ ಒಂದೇ ಥರ ಇದ್ರೆ ಸರಿ ಅಲ್ವಾ ಮನೇಲಿ? ಅಲ್ಲ ಕಣ್ಬಿಗ್ರೆ, ಅವ್ರು ಇವ್ರು ಹಿಂಗಂತಾರೆ ಅಂದ್ಬಿಟ್ಟು ನೀವು ಚೆನ್ನಾಗಿ ಆಡ್ತಿದ್ರಿ ಕಂತ ಕಡಿ. ಹಂಗಲ್ಲ ಹೇಳೋದು ಹೇಳಿವಿ ನೋಡಿ, ನಿಮ್ಮಿಷ್ಟ. ಇಲ್ಲ ನಾವು ಬಾಣ್ತನ ಮಾಡೋಕ್ಕಾಗಲ್ಲ ಅಂದರೆ ನೀವೇ ನೀವು ಊರಿಗೆ ಹೋದ್ರುವೆ, ನಿಮ್ಮ ಮಗಳು ಕರ್ಕೊ ಹೋಗಿ ಕರ್ಕೊ ಹೋದ್ರೆ ನೀವೇ ಹೋಗಿ ಊರಿಗೆ, ನಾವು ನಮ್ಮ ಸೊಸೆಗೆ ಬಾಣ್ತನ ಮಾಡ್ಕೊತೀವಿ. ಅಪ್ಪನ ಮನೇಲಿ ಬಾಣ್ತನ ಮಾಡಿದ್ರೆ ಒಂಥರ ಚೆನ್ನಾಗಿರೋದು. ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ, ನಾವು ಊರಿಗೆ ಹೋಗ್ತೀವಿ ಅಂದರೆ ಸಿಕ್ಕಿಲ್ಲ, ಊರಿಗೆ ಹೋಗಿ ನಮ್ಮ ಸೊಸೆಗೆ ನಾವು ಬಾಣ್ತನ ಮಾಡ್ಕೊತೀವಿ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.